ಅದಕ್ಕಮ್ಮ ಫೋನ್ ರಿಂಗ್ ಆಗತೈತಿ, ಆದ್ರೆ ಅವ್ರು ಎತ್ತವಲ್ರು.
ಹೌದಾ? ಯಾಕಾರ ನಿನ್ನ ಮೇಲೆ ಸಿಟ್ಟು ಬಂದತ್ತೇನ ಬಿಡ, ಅದಕ್ಕೆ ಫೋನ್ ಎತ್ತವಲ್ಲ ಏನೋ ನಿನ್ ಗಂಡ. ಇನ್ನೊಂದ್ಸಲ ಹಚ್ಚಿ ನೋಡೋಣ ಏನಾಕತೆ.
ಹ್ಞೂ ಸರಿ ಅದ್ಕಮ್ಮ. ಹಾಂ, ರಿಂಗ್ ಆಗತೈತಿ ಈಗ.
ಅಯ್ಯ, ನನ್ನ ಹೆಂಡ್ತಿ ಫೋನ್ ಮಾಡಕತ್ತಾಳ. ಹ್ಞೂ, ಮಾತಾಡಲೇ ಬೇಡ. ಹಾಂ, ಮಾತಾಡೇ ಬಿಡ್ತಾನೆ. ನಾನು ಎಷ್ಟು ದಿವಸ ಆತು ಫೋನ್ ಹಚ್ಚಿ ಮಾತಾಡೇ ಇಲ್ಲ. ಅವ್ರ ಅಣ್ಣ ಹೇಳಿದೆ ಅಂದ್ರೆ ಹಚ್ಚಿಸ್ತಾನ್ರಿ ಹಚ್ಚಿಸ್ತಾನ್ರಿ ಅನ್ಕಂತ ಫೋನ ಹಚ್ಚಿಸಿಲ್ಲ ಅವನು. ಇವತ್ತರ ಮಾತಾಡ್ತಾನೆ, ಹೆಂಗೋ ಫೋನ್ ಹಚ್ಚಾಳಾಕೆ.
ಯಾರ್ದ ಫೋನ್ ಬಂದಂಗಾತಲ್ಲ?
ಇವ ನಾ ಹೇಳಿಲ್ಲ ಆಕೆ ಫೋನ್ ಮಾಡ್ತಾಳ ಅಂತಂದು ಪುರ್ಸತ್ ಮಾಡಾಕತ್ತಿದ್ದಿಲ್ಲ ನೋಡು. ಹ್ಞೂ, ನಿನ್ನ ಸೊಸಿ ಫೋನು ಮಾತಾಡ್ತಾನೆ ತಡಿ.
ಏನು ಆಕೆ ಫೋನ್ ಮಾಡ್ಯಾಳ? ತಾಯಿಲ್ ನೀ ಮಾತಾಡ್ಬೇಡ, ನಾ ಎಲ್ಲ ಮಾತಾಡ್ತಾನೆ. ಆಕೆ ಬೇಸಿಗೆ ಉತ್ತರ ಹೇಳ್ತಾನೆ. ನಾಟಕ ಬಿಸಾಳ ನಾಟಕನ.
ಇವ ಒಂದು ಸ್ವಲ್ಪ ಸುಮ್ಮನಿರ್ಬಿ, ಆಕೆಗೆ ಫೋನ್ ಮಾಡ್ಯಾಳ. ಎಷ್ಟು ಒಂದು ವಾರ ಆತು ಈಗ ಫೋನ್ ಹಚ್ಚಿಲ್ಲ, ಏನಿಲ್ಲ, ಮಾತಾಡಿಲ್ಲ ಆಕೆ ಜೊತೆಗೆ. ನನಗೆ ಈ ಕಡೆಗೆ ಅವ್ರ ಊರಿಗೆ ಹೋಗ್ಬರ್ಲೇನೋ ಅನ್ನಂಗೆ ಆಗೈತಿ. ಅವ್ರು ನೀನು ಬೈತಿ ಅಂತ ಹೇಳಿ ಸುಮ್ಮನೆ ಅದನ್ನೇ. ಈಗ ಫೋನ್ನಾಗಾರ ಮಾತಾಡ್ತಾನೆ, ಒಂದು ಸ್ವಲ್ಪ ಸುಮ್ಮನೆ ಇರ್ಬೇವ.
ಹ್ಞೂ ಸರಿ ತಗ, ಮಾತಾಡು. ಹಲೋ, ಹಾಂ ಹಲೋ ರೀ, ನಾನು ಆಶಾ ಮಾತಾಡಕತ್ತಿರೋದು.
ಯಾ ಆಶಾ?
ಏನ್ರಿ ನೀವು ಯಾವ ಆಶಾ ಅಂತ ಕೇಳ್ತಿರಲ್ಲ, ನಿಮ್ಮ ಹೆಂಡತಿ ಆಶಾ ರೀ ಮಾತಾಡಕತ್ತಿರೋದು. ನನ್ನ ಬಿಟ್ಟು ಮತ್ತೆ ಏಸ್ ಮಂದಿ ಆಶಾ ಗೊತ್ತದಾರ ನಿಮಗೆ? ಹಾಂ, ಇಷ್ಟು ಜಲ್ದಿ ನಿಮ್ಮ ಹೆಂಡತಿ ನೀವೇ ಮರ್ತು ಬಿಟ್ರೆ ತನಿ ಸತಿ ಗೊತ್ತಿಡಲಿಲ್ಲ ನೀವು?
ಓ, ಇಷ್ಟು ದಿವಸ ಆದ್ಮೇಲೆ ಗಂಡ ಮಂದಿ ನೆನಪಾತೇನ? ಹ್ಞೂ, ಮತ್ತೆ ನನಗೆ ಕೇಳ, ನಾನು ನೆನಪಿಲ್ಲೇನ್ರಿ ಅಂತೇಳಿ. ಅಷ್ಟು ನೆನಪಿದ್ದಕ್ಕೆ ಆಗಿದ್ರೆ ನೀ ಫೋನ್ ಹಚ್ಬೇಕಿತ್ತು ಒಮ್ಮೆರ. ನನ್ನ ಗಂಡ ಹೆಂಗದನ ಏನು ಅಂತಂದು ಕೇಳಕ್ಕೆ ಒಮ್ಮೆರ ಫೋನ್ ಹಚ್ಚಿ ಏನ? ನೀ ಯಾಕೆ ಕೇಳ್ತಿ ಹೇಳು? ನಿನ್ನ ಗಂಡ ಬೇಡ ಅಂತೇಳಿ ಬಿಟ್ಕಟ್ಟು ಹೋಗಿಯ. ಅಲ್ಲಿ ಅವರು ತವ್ರ ಮನ್ಯಾಗ ಆರಾಮ ಹಾಯಿವ ಕುತ್ಕೊಂಡು ನಿಮ್ಮ ಅತ್ತಿಗೆಮ್ಮನ ಕಡೆಯಿಂದ ಅಡುಗೆ ಮಾಡಿಸ್ಕೊಂಡು ಉಣ್ಕಂತ ಆರಾಮದಿ ನೀನು. ನನ್ನ ಚಿಂತೆ ಯಾಕತ್ತ ಹೇಳಿ ನಿನಗೆ?
ಇಲ್ರಿ, ಹಾಗಲ್ಲ ಏನಿಲ್ಲ. ಹಾಂ, ನಾನೇನು ಹಚ್ಚಿಲ್ಲ, ನೀವರ ಹಚ್ಚಿ ಮಾತಾಡ್ಬಾರ್ದೇನು? ಯಾಕೆ ನೀವು ಮಾತಾಡಿದ್ರೆ ಕಮ್ಮಿ ಆಕತ್ತೇನು ಮರ್ಯಾದೆ ನಿಮ್ದು?
ನಿಮ್ಮ ಅಣ್ಣನ ಕೇಳ್ಯಾರ ನೋಡ ನೀನು, ನಾ ಎಷ್ಟು ಸಲ ಫೋನ್ ಮಾಡೇನಿ ಅಂತಂದು. ಹಾಂ, ಹಂಗೆ ಮಾತಾಡ್ತೀಯಲ್ಲ. ನಿಮ್ಮ ಅಣ್ಣಂಗ ಈಗ ಹಚ್ಚಿಸ್ತಾನೆ ಆಗ ಹಚ್ಚಿಸ್ತಾನೆ ಅನ್ಕಂತ ಕಡೆ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಕುತ್ಕೊಂಡಾನ. ಹಾಂ, ಮತ್ತು ನಾ ಯಾರಿಗೆ ಹೆಚ್ಚು ಮಾತಾಡಲಿ? ಮನೆ ತನಕ ಬಂದರ್ಗೆ ಮರ್ಯಾದಿಲ್ದಂಗೆ ಮಾಡಿ ಕಳ್ಸಿದ್ರಿ ನೀನು ನಿಮ್ಮವ್ವ. ಹಂಗಾಗಿ ನನಗೆ ಬರಂಗ ಅನಿಸ್ಲಿಲ್ಲ ನಿಮ್ಮ ಮನೆಗೆ.
ಏನು ನೀವು ಫೋನ್ ಮಾಡಿದ್ರೇನ ಅಣ್ಣ ನನಗೆ? ಹಾಂ, ಅದಿರ್ಲಿ ಬಿಡ್ರಿ, ಬೇಡ. ಹಾಂ ಸರಿ, ನಾನು ಬರ್ತಾನೆ, ಬಂದು ಕರ್ಕೊಂಡು ಹೋಗ್ರಿ ನಾನು. ಏನಂತಲ್ಲ ಹಾಕಿದೆ?
ಇವ ಆಶಾ ಬರ್ತಾನೆ ಏನಕತ್ತಾಳವ, ಬಂದು ಕರ್ಕೊಂಡು ಹೋಗ್ರಿ ಅಂದ್ಲು. ಏನು ಹೇಳಲಿಕ್ಕಿಗೆ?
ಅಲ್ಲಪ್ಪ, ಹೆಂಗೆ ಮಾಡಲಿ ಅಂತ ಕೇಳ್ತಿಯಲ್ಲ, ಆಕೆಗೆ ಬರ್ತಾನೆ ಅಂತ ಫೋನ್ ಮಾಡ್ಯಾಳ. ಒಂದು ಮಾತು ಅವ್ರ ಅವ್ಗ ಅವ್ರ ಅಪ್ಪಗ ಹೇಳಿ ಒಂಚೂರು ಇನ್ನೊಂದು ಸಲ ಹಿಂಗೆ ಬರ್ಲಾರ್ದಂಗೆ ಹೇಳ್ದೆ ಕೇಳ್ದೆ ಬಿಗಿ ಮಾಡ್ರಿ ಅಂತಂದು ಹೇಳಿ ಕೇಳಿ ಮನೆಗೆ ಕರ್ಕೊಂಬಂದ್ಬಿಡು, ಏನಾಗೋದಲ್ಲ. ಏನು ಹಂಗೆ ಮತ್ತು ಜಗಳ ತಂಟೆ ತಕರಾರು ಹಂಗೆ ಇರವ ಅವು. ಹಂಗಂತೇಳಿ ಮಾಡ್ಕೊಂಡು ಹಿಂತಿನ ತವ್ರ ಮನೆಗೆ ಬಿಡೋಕ್ಕಾಕತ್ತೇನು? ನೀವಿಬ್ಬರು ಚಂದಾಗಿದ್ದು ನನಗೊಂದು ಮೊಮ್ಮಗನಾರ ಮೊಮ್ಮಗಳನ್ನಾರ ಕೊಟ್ರೆ ನಾನು ಆನಂದಾಗಿ ನೋಡಿ ಕಣ್ಣು ಮುಚ್ಕೊಂಡ್ಬಿಡ್ತಾನಪ್ಪ. ಸಾಕ ಸಾಕು, ನೀವಿಬ್ಬರು ಚಂದಾಗಿದ್ರೆ ಮತ್ತಿನ್ನೇನು ಬೇಕು ಹೇಳಿ ನನಗೆ?
ಸರಿ ತಗಯ್ಯವ, ನಾ ಹೋಗಿ ಕರ್ಕೊಂಬಂದ್ಬಿಡ್ತೇನೆ ಹಂಗಾರ.
ಹ್ಞೂ, ಅಷ್ಟು ಮಾಡಂಗಾರ. ಹಲೋ ಹಲೋ, ಏ ಮಾತಾಡವಲ್ರಲ್ಲ, ಯಾಕೆ ಸುಮ್ಮನೆ ಆಗಿಬಿಟ್ರಿ?
ಫೋನ್ನೇ ಮಾತಾಡೋಕೆ ಇಷ್ಟ ಇಲ್ಲ ನನಗೆ. ಅಲ್ಲೇ ಬರ್ತಾನೆ, ರೆಡಿ ಆಗಿರು, ಬಂದು ಕರ್ಕೊಂಬರ್ತಾನಂತ.
ಹೌದಾ, ಖರೆ ಏನ್ರಿ? ಸರಿ, ನಾನು ರೆಡಿನಾದಂತ ಹೇಳ್ರಿ, ಬರ್ರಿ. ಏನು ಭಾಳ ಬಟ್ಟೆ ಏನಿಲ್ಲ, ಮತ್ತೆ ಯಾವಾಗಾರ ಬಂದಾಗ ತಗೊಂಡು ಹೋಗಕ್ಕೆ ಬರ್ತದೆ. ಈಗ ನಾನು ಬರ್ತೇನೆ ತಗೊಳ್ರಿ, ಬಂದುಬಿಡ್ರಿ ನೀವು.
ಹ್ಞೂ ಸರಿ ತಗ, ಇಡ್ಲ್ಯಾ ಫೋನ್?
ಹ್ಞೂ ರೀ. ಅತ್ತಿಗೆಮ್ಮ, ಅವ್ರು ಬರಾಕತ್ತಾರ, ನಾನು ರೆಡಿ ಹಾಕನಿ. ಮತ್ತು ಊರಿಗೆ ಹೋಗಿ ಹೊತ್ತಕತ್ ನನಗೆ. ಪಾಪ ಬಂದ ಮೇಲೆ ನಿಲ್ಲಕ್ಕೆ ಟೈಮ್ ಇಲ್ಲ ಅಂದ್ರೆ ಅವರು.
ನೋಡು, ನಾ ಹೇಳಿಲ್ಲ ನಿನ್ ಗಂಡಗೆ ಫೋನ್ ಮಾಡ ಅಂದ್ರ ಹಂಗ ಮೀನಾ ಮೇಷ ಎಣಸಿ ಅಂತ ಇಟ್ಕೊಂಡದ್ಲ. ಈಗ ನೋಡು ಎಷ್ಟು ಕುಣ್ದಾಡಕತ್ತೀವಿ, ಗಂಡ ಬರ್ತಾನ ಅನ್ನತ್ತಿಗೇನ.
ಸರಿ ತಗೊಳ ಆಶಾ, ಬರಲೇ ನಾನು?
ನಾನು ಬರ್ತಂತ ಹೇಳವ ಸುಮಿ. ನಿಮ್ಮ ಮತ್ತೆ ಬಂದ್ಮೇಲೆ ಹೇಳು, ಹಿಂಗೆ ಬದಲ್ ನೋಡಿ ಶಾರಕ್ಕ ಅಂತ ಹೇಳಿ. ಹ್ಞೂ ಸರಿ ತಗೊಳ್ರಿ, ಹೋಗಿ ಬರ್ರಿ. ನಾನೆಲ್ಲ ಆಮೇಲೆ ಸಿಗ್ತಂತ ಹೇಳ್ರಿ ನಿಮಗೆ.
ಸುಮಿ ಸುಮಿ, ಅನಾಹುತ ಆತಲಿ, ಅನಾಹುತ ಆಗೋತು.
ಯಾಕ್ರಿ, ಏನಾತಂತ ಅದು?
ಅಪ್ಪ ಅವ್ವ ಬಂದ್ಬಿಟ್ರಲ್ಲಿ ಊರಿಂದ ಅಲ್ಲ.
ಏನ್ರಿ ಕರೆ ಹೇಳತ್ತೀರಿ ನೀವು? ಇಷ್ಟು ಗಡ ಯಾಕೆ ಬರಕ್ ಹೋಗಿದ್ರು? ಅವ್ರಿಗೊಂದು ಫೋನ್ ಮಾಡಿ ಹೇಳ್ಬೇಕಾ ಬೇಡ ನೀವು? ಇನ್ನೊಂದು ಎರಡು ದಿನ ತಡದ್ ಬರ್ರಿ ಅಂತಂದು.
ಅದು ನಿನ್ನ ಮುಂಜಾನಾರ ಮಾತಾಡಿದ್ನಲ್ಲ ಅಪ್ಪನ ಜೊತೆಗೆ, ಏ, ಇನ್ನೂ ಟೈಮ್ ಆಯ್ತು ಬಿಡು, ಹೇಳಿದ್ರ ನಾಳೆ ಅನ್ಕಂದು. ಏನೋ ಇವ್ರದ್ದೇನು ಬರೋಸಿದ್ದಿಲ್ಲಲ್ಲ ಈಗ ಬರೋದು, ಹಂಗಾಗಿ ಸದ್ಯ ಸ್ವಿಚ್ ಆಫ್ ಮಾಡಿಟ್ಕೊಳಪ್ಪ ಫೋನ, ತಿರ್ಗ ನೀ ಹಚ್ಬೇಕಂದಾಗ ಅವು ಇಲ್ದಾಗ ಹಚ್ಚು ಅಂತಂದು ಹೇಳಿದ್ದೆ. ಮತ್ತದು ಈಗ ಹಚ್ಬೇಕನ್ನೋದ್ರಾಗ ಆಲ ಊರಿಗೆ ಬಂದ್ಬಿಟ್ಟಾರ ಅವರು. ಏನು ಮಾಡೋದಲ್ಲಿ ಈಗ? ಆ ಕೈ ಕಾಲ ಆಡವಲ್ದಂಗೆ ಆಗ್ಯಾವ ನಾನು.
ಅಯ್ಯೋ ಹೌದಲ್ಲ, ಲಕ್ಷಣ ಇಲ್ಲ ನೋಡ್ರಿ ನನಗೆ. ಯಾ ನಮ್ನೆ ಶೆಕೆ ಐತಿ ಹೊರಗರ. ಚೀ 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 ಚೀ, ಈ ನಮ್ಮನೆ ಬಿಸಿಲ ಮನುಷ್ಯ ಎಲ್ಲರ ಸುಟ್ಟೋಗ ಆಟ ನೋಡು. ಒಂದು ವಾರ ಅನ್ನೋದ್ರಾಗ ನಾ ಬೆಂದ್ ಬೆಂಡಿಕಾಯಿ ಆದಂಗ ಆಗ್ಬಿಟ್ಟು ನಾನಂತ. ಅಲ್ರಿ ಅತ್ಯಾರ, ಮತ್ತೆ ಹಂಗ ಶೆಕಿ ಇರೋದ ಅದು. ಇನ್ನೊಂದು ಎರಡು ದಿನ ಅಡ್ಡಾಡಿ ಬರ್ಬೇಕಿಲ್ರಿ ಆರಾಮಾಗಿ. ಮನೆಗೆ ಏನು ಗಂಟು ಹೋಗೋದಿಟ್ರೆ ನಾನು ಗಡಾನ ಓಡ್ ಬಂದಿರಪ್ಪ. ಹೋಗ ಹೋಗ ಮುಳ್ಳು ಹಂದಿ ಅಂತ ಮಕ್ದಕ್ಕೆ. ಆ ಮೊದ್ಲ ಇದೇನಂತಾರಲ್ಲ, ಇಂಥ ಬಿಸಿಲು ಸುಟ್ಟು ಬದ್ನಿಕಾಯಿ ಆದಂಗ ಆಗೈತೆ ನನ್ನ ಮಸಡಿ. ಇನ್ನೊಂದು ಎರಡು ದಿನ ಆಗಿದ್ದೆ ಅಂದ್ರೆ ಚರ್ಮ ಸುಲು ಕೈಯ ಬರ್ತತ್ತು ಗೊತ್ತನ? ಹ್ಞೂ ಅದಕ್ಕಾಗಿ ನಾ ಹೊಳೆ ಬಂದ್ಬಿಟ್ವಿವ.
ಹ್ಞೂನವ, ನಿಮ್ಮತ್ತಿ ಭಾಳ ಸುಕೂಸ್ಮಿ ಅದಾಳಲ್ಲ, ಅದಕ್ಕೆ ಚರ್ಮ ಸುಲಿತತ್ತನ್ ಚರ್ಮ. ಸುಮ್ಮನೆ ಅಡ್ಡಾಡೋದು ಹತ್ತತ್ತಲ್ಲ ಅಲ್ಲಿ, ಅದಕ್ಕೆ ಹಂಗೆ ನಾಟಕ ಮಾಡಿ ಹೊಳ್ಳಿಸ್ಕೊಂಡ್ ಕರ್ಕೊಂಬಂದಾಳ ನನ್ನ. ಹಾಂ, ಇಲ್ಲಿ ಆದ್ರೆ ಆರಾಮಾಗ ರುಬ್ಬಗುಂಡ ಉಳ್ಳಾಡ್ದಂಗೆ ಅಲ್ಲೇ ಕುಂತಲ್ಲನ ಹಂಗೆ ಡುಮು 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 ಒಳ್ಳೆ ಆಡ್ಬಿಡ್ತದ್ಲ. ಈಗ ಅಲ್ಲಿ ಅಡ್ಡಾಡ್ಬೇಕಲ್ಲ ನೋಡಾಕ ಅಂತಂದ್ರೆ, ಹಾಂ ಆತ ಆಗ್ಲಿಲ್ಲ ಈಕಿ ಕೈಯಿಂದ. ಅದಕ್ಕೆ ಹೊಳ್ಳೋಗ ನಡ್ರಿ ನಾನು ಹೊಂಡಸ್ಕೊಂಡ್ ಬಂದ್ಬಿಟ್ಲು.
ಆ ಸರ್ಕಾರ ಹತ್ಲಾಗ ನಿಮ್ಮ ಕೊಟ್ಟಾಗೇನ ಆ ಅದ ಶೆಕಿ ಕುಚ್ಚು ಸುರ್ಯಾಕತೈತಿ. ಫ್ಯಾನ್ ಆನ್ ಮಾಡ ಮೊದ್ಲು. ಒಂದು ಗಳಿಗೆ ಫ್ಯಾನಿನ ಗಾಳಿ ಕುತ್ಕೊಂಡ್ರ ಸಮಾಧಾನ ಆಕ ಜೀವಕ್ಕೆ. ಓಯ್ಯವ್ವ ಉಸ್ಸಪ್ಪ, ಬೆವ್ರು ಇಳಿದು ಹೋತ್ ನೋಡು ಬಸ್ ಸ್ಟ್ಯಾಂಡಿಂದ ಮನೆ ಬರತ್ತಿಗೆನ.
ಒಂದು ಸಾಲಕ್ಕಲ್ಲಿ ನೋಡು ಪ್ಯಾನ್ ಎರಡು ಹಾಕ್ಯಂಬಿಡು, ಮ್ಯಾಗಿಂದ ಒಂದು, ಆ ಕಡೆ ಸ್ಟ್ಯಾಂಡ್ ಪ್ಯಾನ್ ಒಂದು, ಎಲ್ಲ ಅದ ನೋಡು, ಎಲ್ಲವನ್ನು ಹಚ್ಕೊಂಡ್ ಕುತ್ಕೊಂಡ್ಬಿಡು ಆರಾಮಾಗಿ.
ಎರಡಾರ ಹಾಕ್ಯಂತಾನೆ, ಬೇಕಂದ್ರೆ ಇನ್ನೂ ಒಂದರ ಹಾಕ್ಯಂತ ನಾನು. ಬೇಕಂದ್ರೆ ಬಂದು ಕುಂದ್ರಿ ನೀವು ಗಾಳಿಗೆ, ಇಲ್ಲಾಂದ್ರೆ ಸುಮ್ಮನಿರಿ. ಯಪ್ಪ ಸಾಕಾಗೈತೆ ನನಗೆ ಊರು ಅಡ್ಡಾಡಿ ಅಡ್ಡಾಡಿ.
ಅಲ್ಲಪ್ಪ, ಇನ್ನೊಂದು ಎರಡು ದಿನ ಬಿಟ್ಟು ಬರ್ಬೇಕ ಬೇಡ? ಎಲ್ಲ ಸರಿಯಾಗಿತ್ತಪ್ಪ. ಆಶಾನ್ ಗಂಡನು ಬರಕತ್ತಿದ್ವಿ ಇವತ್ತು ಕರ್ಕೊಂಡು ಹೋಗಕ್ಕೆ, ಅಷ್ಟ್ರಾಗ ನೀವು ಬಂದ್ಬಿಟ್ರಿ. ಏನು ಮಾಡ್ಬೇಕತ್ತು ಈಗ? ಅವ್ವ ಇದ್ರಿಗದಾಳ, ಆಕಿ ಇದ್ರಿಗೆ ಮತ್ತೆ ಏನೇನು ಮಾತಾಡ್ತಾರೋ ಏನೋ, ಮತ್ತೆಲ್ಲಿ ಜಗಳ ಆಕತ್ತೇನೋ ಅನ್ನಂಗೆ ಅನ್ಸಾಕತೈತಿ ನನಗೆ. ನೀ ಏನು ಹೆದರ್ಬೇಡಪ್ಪ, ಏನಾಗೋದಲ್ಲ, ಸುಮ್ಮನಿರು. ಆಕೆ ಅಕಸ್ಮಾತ್ ನಿಮ್ಮ ಏನಾರ ಅಡ್ಡದಿಡ್ಡಿ ಮಾತಾಡಲಿಲ್ಲ ಅಂದ್ರೆ ಬಾಯಿಗೆ ಒಂದು ನಾಲ್ಕು ತೆಗೆದು ಕೊಡ್ತೀನಿ. ಇನ್ನೊಮ್ಮೆ ಬ್ರ ಅನ್ನಕ್ಕೆ ಬಂದಿರಬಾರ್ದು ಆಕಿಗೆ.
ಹ್ಞೂ ರೀ ಮಾವರ, ಅಷ್ಟು ಮಾಡಿ ಪುಣ್ಯ ಕಟ್ಗ್ಯಾರ. ಏನ್ರಿ ಅದು ಅಷ್ಟು ಸಾವಕಾಸ ಗುಟ್ಟು ಗುಟ್ಟಿಲೆ ಮಾತಾಡ್ತಿರಲ್ಲ ಮಾವ ಸೊಸಿ ಗಂಡ? ಆ ಏನ್ ಬಿಡು, ಮನೆ ಊರಿಂದ ಬಂದಾರ, ಚಾ ಮಾಡ್ಬೇಕು, ಪಾನಕ ಮಾಡ್ಬೇಕು. ಹ್ಞೂ ಹ್ಞೂ ಏನು ಕೇಳಬೇಡ್ರಿ, ಸುಮ್ಮನೆ ಅದೇನಂತಾರಲ್ಲ ಗುಡಿ ಮುಂದಿನ ಕಮ್ ನಿಂತಿರ್ತೈತಲ್ಲ, ಹಾಂ ಹಂಗೆ ನಿಂತ್ಬಿಡು, ಕಲ್ಗಮ್ ನಿಂತ್ಕೊಂಡಂಗ. ಹಾಂ ಹ್ಞೂ ರೀ ಅತ್ತಾರ, ಮಾಡ್ತಾನೆ. ಆ ಕಡೆಗೆ ಸಿಂಗಲ್ ಸೋಫಾ ದೊಡ್ಡದೈತೆ ನೋಡಿ, ಬೇಕಾದಂಗೆ ಆರಾಮಾಗಿ ಕೂತ್ಕ. ಅದೇನು ಹಂಗೆ ಮಗ್ಳು ಬಂದು ಹಂಗೆ ಮೈ ಮೈ ಹೆಚ್ಕೊಂಡ ಕುಂದಿರ್ಬೇಕನ್, ಅದೇ ಸಿಕ್ಕಿ ಸುರಿತೈತಿ. ಹಾಂ ತಗ ಸರ್ಕೊಂತ ಇರತ್ತ.
ಅಯ್ಯ ಗಿಡ್ ಬಳ್ಳೊಳ್ಳಿ ಅಂತಂದ ಇದು. ನಾನೇ ನಿನ್ನ ಜೊತೆಗೆ ರೊಮ್ಯಾನ್ಸ್ ಮಾಡ್ಕೊಂಡು ನಿಂತು ಮಾಡಿದ್ದೇನ? ತಡ್ಕ, ಏನೋ ಮಾತಾಡೋದೈತಿ, ಅದಕ್ಕೆ ಬಂದು ಕುತ್ಕೊಂಡನಿ.
ತೂ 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 ತೂ, ನಿಮಗಂತ ನಾಚಿಕೆ ಮಾನ ಮರ್ಯಾದೆ ಏನಿಲ್ಲ ನೋಡು. ಹಾಂ ಮದುವೆ ಆದ ಮಗ ಅದನ ಎದುರಿಗೆ ಏನಪ್ಪ ನಿಮ್ದು ಅಂತಾನೆ. ಅಷ್ಟಕ್ಕೂ ನಿಮ್ಮ ಜೊತೆ ಮಾತಾಡೋಂಥ ಮಾತು ಏನಿಲ್ಲ, ಮೊದಲು ನನ್ನ ಮಗಳ ಜೊತೆ ಮಾತಾಡ್ಬೇಕು ನಾನು. ಪಾಪ ಹೋಗೋ ಮುಂದೂ ಹೇಳಿ ಹೋಗೋಕ್ಕಾಗಲಿಲ್ಲ ಹುಡುಗಿಗೆ. ಫೋನಾರ ಹಚ್ಚಿ ಮಾತಾಡೋಣ ಅಂದ್ರೆ ನೀವು ಫೋನ್ ಬೇರೆ ತಂದಿಲ್ಲ. ಹಂಗಾಗಿ ಪಾಪ ಹುಡುಗಿ ಏನು ಅನ್ಕೊಂತ ಇಲ್ಲ ನನ್ನ ಬಗ್ಗೆ. ಹ್ಞೂ ಆಶಾ ಆಶಾ ಬಾರವ ಇವ ಬಾರ. ಅಯ್ಯೋ ನನ್ನ ಮಗಳ, ಒಂದು ವಾರ ಗಂಟ್ಲೆ ನೀನು ಒಬ್ಬಾಕಿನ ಬಿಟ್ಟು ಹೋಗ್ಬಿಟ್ಟು ನನ್ನ ಮನೆ ನಾನು.
ಅಲ್ಲಲ್ಲಿ ಆಕೇನ್ರ ಹಾಲು ಕುಡಿಯೋ ಕೂಸೇನು? ಹಾಂ, ಕರೆಯೋದು ನೋಡ್ಬಾರ್ದ ನೀನು? ಏನು ಹಂಗೆ ಕಾಲ ಮೇಲೆ ಮಂಗಸ್ಕೊಂಡು ಹಾಲು ಕುಡಿಸ್ತೀನಿ ಅನ್ನೋರ್ಗತೆ. ಏನು ಒಬ್ಬಕ್ಕಿನ ಬಿಟ್ಟು ಹೋಗ್ಯಾಳಂತ? ಯಾಕೆ ಅವ್ರ ಅಣ್ಣ ಅತ್ತಿಗೆ ಇದ್ದಿಲ್ಲ ಮನ್ಯಾಗ?
ಅವ್ರಿದ್ರ ತಾಯಿ ಇದ್ದಂಗೆ ಆಕತ್ತೇನ? ತಾಯಿನ ಬೇರೆ ಅಣ್ಣ ಅತ್ತಿಗಿನ ಬೇರೆ. ನೀವು ಸುಮ್ ಕುತ್ಕೋರಿ, ನಿಮ್ಗೆ ಏನು ತಿಳಿಯಲ್ಲ ಗಂಡಸ್ರಿಗೆ.
ಯವ್ವ ಬಂದ್ರಲ್ಲ ಊರಿಂದ? ಯಾವಾಗ ಬಂದ್ರಿ? ನನಗೆ ಗೊತ್ತನ ಆಗಲಿಲ್ಲ ನೀವು ಬಂದದ್ದು.
ನಾವು ಬರೋದು ಒಂದ್ ಕಡೆಗಿರ್ಲಿ, ನೀನೇನ ಬ್ಯಾಗ್ ತಗೊಂಡ್ ತಯಾರಾಗಿ ನಿಂತ್ಬಿಟ್ಟಿಯಲ್ಲ, ಎಲ್ಲಿ ಹೊಂಟಿದೆ? ಏನ್ ನಾನು ನಿನಗೆ ಹೇಳಿಲ್ದಂಗೆ ಹೋದೆ ಅಂತ ನೀನು ನನಗೆ ಹೇಳಿಲ್ದಂಗೆ ಊರಿಗೆ ಹೋಗಕತ್ತಿದ್ದೇನು?
ಇಲ್ಲವಾ ಅದು.
ಆಶಾ ಆಶಾ, ಓ ಹಳೆಯಾರ ಬರ್ರಿ ಬರ್ರಿ, ಹಳೆಯಾರ ಕುತ್ಕೋ ಬರ್ರಿ. ಸುಮಿ, ಹಳೆಯಾರ ಬಂದಾರ, ಅವ್ರಿಗೆ ಸೇರ್ಸ ಚಾ ಮಾಡ್ಕೆಂಬ.
ಹ್ಞೂ ಅಮ್ಮರು ಬಂದಾರ ಜೊತೆಗೆ, ಬರ್ರಿ ಅಮ್ಮರು ಕುತ್ಕೋ ಬರ್ರಿ.
ಇಲ್ಲವ, ಕುಂದ್ರಾಕ ನಿಂದ್ರಾಕ ಪುರ್ಸತ್ತಿಲ್ಲ, ನಮ್ಮ ಸೊಸೆನ ಕಳಿಸ್ಕೊಡ್ರಿ, ಕರ್ಕೊಂಡು ಹೋದ್ರಾತಂತಂದ ಬಂದ್ವಿ. ಅದ್ರಾಗ ಇವನೊಬ್ಬನ ಕಳ್ಸೋಣಂದೆ, ಮತ್ತೆ ಅಲ್ಲಿ ಹೋದ್ಮೇಲೆ ಮತ್ತೆ ಎದಕ್ಕಾರ ಬಾಯ್ ಮಾಡ್ಕೊಂತ ನಿಂತ್ರ ನನ್ನ ಮಗ ಒಂದಾಕತಿ. ನೀವು ಮನೆ ಮಂದಿ ಎಲ್ಲರ ಜೊತೆ ಹಾಕಿರಿ, ಪಾಪ ಒಂದ ಹುಡುಗ ಏನು ಉತ್ತರ ಕೊಡ್ತತಿ ಅಂದು ನಾನು ಬಂದು ನೋಡುವ.
ಹಾಂ ಚಲೋ ಹಾಕ್ಬಿಡ್ರಿ ಅದಕ್ಕೇನಂತ.
ಹೋಗೋಣ ಆಶಾ?
ಹ್ಞೂ ರೀ ಬಂದೆ. ಹೂವು ಅಪ್ಪಾಜಿ ಕಾಲು ಮುಗಿದು ಬರ್ತಾನೆ.
ಏನ್ರಿ ಅಮ್ಮಾರ ಹೆಂಗೆ ಅಂತೀರಿ? ನಿಮ್ಮ ಸೊಸೆ ನೀವು ಕರ್ಕೊಂಡು ಹೋದ್ರೆ ನಾವು ಅನ್ನೋದೇನೈತಿ? ಆಕಿನ ಬರಕ್ಕೆ ತಯಾರಾಗಳಲ್ರಿ. ಆತ್ರಿ, ಹೋಗಿ ಬರ್ರಿ.
ಏನ್ಲ ಅದು ಆ ಹೂ ಆ ಹೂ ಅನ್ಕಂತ ನಿಂತ್ಕೊಂಡಿದಿ? ಮನೆ ನಾವು ಒಬ್ರು ಹಿರಿಯರ್ ಅದಾವಿ, ತಂದೆ ತಾಯಿ ನಮ್ಮನ್ನ ಕೇಳ್ಬೇಕು ಹೇಳ್ಬೇಕು ಅನ್ನೋದು ಏನಿಲ್ಲನ? ಹಾ ಅಲ್ಲ, ನಿನ್ನಷ್ಟು ನಿನ್ನ ನಿನ್ ಕಳ್ಸಕ್ ನಿಂತ್ಬಿಟ್ಟೆ ತಂಗಿನ? ಅಷ್ಟು ಅಜ್ಜ ಅಲ್ಲ ನಿಮ್ಮ ತಂಗಿ ನಿನಗ? ಹೌದಲ್ಲ ಬಾಡ್ಕೋ. ಹಾ ನಿನ್ಗೆ ಎಷ್ಟ ಅಧಿಕಾರ ಐತಲ್ಲ ಈ ಮನ್ಯಾಗ, ಆಕಿಗಿನ ಅಷ್ಟು ಅಧಿಕಾರ ಐತಿ ಮನ್ಯಾಗ ಇರೋ ಅಂತದ. ಏನ ಇವತ್ತ ಆಕಿಗೆ ನನಗೆ ಹೇಳಾರ್ದಂಗ ಊರಿಗೆ ಹೊಣ್ಸಾಕತ್ತೀವಿ ನೋಡ. ಆಕಿಗೆ ಏನಕ್ಕೆ ಏನಾರ ಹೆಚ್ಚು ಕಮ್ಮಿ ಆತಂದ್ರ ನಾಳೆ ನೀವ ಗಂಡ ಹೆಂಡತಿ ಇಬ್ರು ಜೈಲ್ ಕಂಬಿ ಎಣಿಸ್ಬೇಕು. ಹಂಗ ಮಾಡ್ತಾನ ನಾನು ನೋಡುವಂತೆ. ನನಗ ನನ್ನ ಮಗಳ ಹೆಚ್ಚು ಮಗನಿಗಿಂತನ.
ಇವ ನೀವು ಸ್ವಲ್ಪ ಸುಮ್ಮನೆ ಅವ್ರ ಊರಿಗೆ ಹೋಗ್ಲಿ ಮೊದ್ಲು, ಆಮೇಲೆ ಮಾತಾಡೋಣಂತ ನಾವು.
ಇಲ್ಲಲ್ಲ, ನನ್ಗೆ ಅದೆಲ್ಲ ಏನು ಹಚ್ಚಾಡ್ಬೇಡ ನೀನು. ನಾ ಕಳ್ಸಂಗಿಲ್ಲ, ಅವ್ರು ಕಳ್ಸಂಗಿಲ್ಲ ನನ್ನ ಮಗಳನ್ನ. ಏನ ಅವ್ರು ಬೇಕಂದಾಗ ಇಟ್ಕೊಳೋದು, ಬ್ಯಾಡ ಅಂದಾಗ ತವ್ರ ಮನೆ ಕಳ್ಸೋದು, ಆಟಿಕ ಹಚ್ಚಾರನ ಹೆಣ್ಮಕ್ಳು ಅಂದ್ರೆ. ಹಾಂ ಹೆಂಗೆ ಅನ್ನೋದು ನಾ ಬೇಷ ಮುಟ್ ಮುಟ್ ನೋಡ್ಕೋಬೇಕು ಅವ್ರ. ಹಂಗೆ ಮಾಡ್ತೇನೆ, ಯಾವಾಗ ಗೊತ್ತಾಕತ್ತೆ ಅವ್ರಿಗೆ.
ಇವ ನೀ ಏನು ಮಾಡೋದು ಬೇಡ, ನಾವೇನು ನೋಡೋದು ಬೇಡ. ನಾನು ಹೋಗಿ ಬರ್ತಾನೆ, ನನಗೆ ಆಶೀರ್ವಾದ ಮಾಡ್ರಿ.
ಏನಂತ ಮಗಳ, ತಾಯಿಗೆ ತಂದೆಗೆ ಕಿಮ್ಮತ್ ಕೊಡ್ಲಾರ್ದಕ್ಕಿ ಹಾಂ ಹೋಗಿ ಬರ್ತಾನೆ ಅಂತ ಆಶೀರ್ವಾದ ಮಾಡ್ಬೇಕಂತ. ಹೋಗು, ನಿನಗೆ ಎದಕ್ಕೆ ಬೇಕು ಆಶೀರ್ವಾದ ಎಲ್ಲ?
ರೀ ನಡ್ರಿ ಹೋಗೋಣ ನಾವು.
ಹಳೆಯರ ಬ್ಯಾಗ್ ಇಡ್ರಿ ನೀವು, ನಾ ಎಲ್ಲ ತಗೊಂಡ್ ಬರ್ತೇನಂತ. ನಿಮ್ಮನ್ನ ಬಸ್ಗೆ ಹತ್ತಿಸೇ ಹೊಳ್ಳಿ ಬರ್ತೇನೆ ನಾನು.
ಅದಕ್ಕೆ ಮರ ಹೋಗಿ ಬರ್ತೇನೆ ರೀ ನಾನು.
ಹ್ಞೂನವ್ವ, ಹೋಗಿ ಬಾ ಆಶಾ. ಆದ್ರೆ ಬೇಜಾರು ಮಾಡ್ಕೋಬೇಡವ, ಹಬ್ಬ ಮಕ್ಕದಾಗ ಐತಿ, ಮತ್ತು ಈಗ ಕಳಿಸ್ಕೊಡಕತ್ತಾಳ ನೋಡ ನಮ್ಮ ಅತ್ತಿಗೆಮ್ಮ ಅಂತಂದು. ಹಾಂ ಬೇಜಾರು ಮಾಡ್ಕೋಬೇಡ ಏನ? ಹಬ್ಬಕ್ಕಿರೋ ಅಂತಿದ್ದು ಬಿಡು, ಆದ್ರೆ ಈಗ ಬೇಡ, ಈಗ ಹೋಗಿರು ನಾಲ್ಕು ದಿನ ಇದ್ದು ಅಮಾಸೆ ಮರುದಿವಸನ ಬರುವಂತ ಹಬ್ಬದ ದಿನ ಬಂದು ಗಂಡ ಹೆಂಡತಿ ಇಬ್ರು ಬಂದು ಹಬ್ಬ ಮಾಡ್ಕೊಂಡು ಮತ್ತೆ ಹೋಗುವಂತ್ರವ. ಹಾಂ
ಸರಿ ಅದಕ್ಕೆ ಹಂಗಾಗಲಿ.
ಆಶಾ ಆಶಾ
ಸೋಮ್ನಿರ್ಲೆ ಬೆಳ್ಳುಳ್ಳಿ, ಆಕೆ ನಡುವೆಗೆ ಹೊಂಟಲ್ಲ, ಗಂಡ ಮನೆಗೆ ಯಾಕೆ ಹೊಂಟಾಳ? ಅಯ್ಯಯ್ಯ, ಒದ್ರದ್ ನೋಡಿ ನೀನು, ನಾಯಿ ಒದ್ರದ್ ಹೆಂಗೆ? ಬಾಯ್ ಮುಚ್ಕೊಂಡ್ ಕುಂದ್ರ.
ಅಲ್ರಿ, ಆ ಹುಡುಗಿ ಪಾಪ ಗಂಡ ಮನೆಯಿಂದ ಬಂದಾಗ ನನ್ಗೆ ಎಷ್ಟು ತ್ರಾಸ ಐತೆ ಅಂತಂದು ಹೇಳ್ತು. ಅಲ್ಲಿ ಹಂಗೆ ಕಾಟ ಕೊಡ್ತಾರೆ ಹಿಂಗೆ ಕಾಟ ಕೊಡ್ತಾರೆ ಅಂತಂದು ಹೇಳ್ತಿಲ್ಲ. ಹಾಂ ಅಂತ ಹುಡುಗಿನ ಗಂಡ ಮನೆ ಕಳಿಸ್ಕೊಂತ್ರ ಆಯ್ತು ಏನಾರ ಹೆಚ್ಚು ಕಮ್ಮಿ ಆತಂದ್ರೆ ಏನು ಮಾಡ್ಬೇಕು ಆಕಿಗೆ? ಅತ್ತೀರ ನೀವೇನು ವಿಚಾರ ಮಾಡ್ಕೋಬೇಡಿ, ಹಂಗೆಲ್ಲ ಏನಾಗೋದಿಲ್ಲ ಅದು. ಹ್ಞೂ ಸಮಾಧಾನ ಇರಿ ನೀವು. ಆಕಿಗೆ ಎಲ್ಲ ತಿಳಿತೈತಿ ಯಾವ್ದು ಸರಿ ಯಾವ್ದು ತಪ್ಪು, ಯಾವ್ದು ಮಾಡ್ಬೇಕು ಯಾವ್ದು ಬಿಡ್ಬೇಕು ಅನ್ನೋದು. ಹಾಂ ರೀ ಅತ್ತೀರ, ಸುಮ್ಮನೆ ಬಿಡ್ರಿ ನೀವು. ಆಕಿ ಹೋಗಿ ಗಂಡ ಮನೆ ಬಾಳೆ ಮಾಡಲಿ.